ಇನ್ಮುಂದೆ ಫ್ಯಾನನ್ನು ಕ್ಲೀನ್ ಮಾಡೋದಕ್ಕೆ ಕಷ್ಟಪಡೋ ಅಗತ್ಯನೇ ಇಲ್ಲ, ಅತ್ಯಂತ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ಬಟ್ಟೆ ತಗ್ಲಾಕೋಂತ ಹ್ಯಾಂಗರ್ ಹಳೇದಾಗಿದ್ಯಾ? ಇದರಿಂದ ಸಾಕಷ್ಟು ಕೆಲಸಗಳನ್ನ ಮಾಡ್ಕೋಬಹುದು. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Shrimati Tips. ನನ್ನ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನ ನೋಡೋಣ ಬನ್ನಿ. ಮೊದಲನೆಯ ಟಿಪ್, ಹಸಿಟನ್ನ ಜರಡಿ ಹಿಡಿಬೇಕಾದ್ರೆ ಕೆಲವೊಮ್ಮೆ ಕೆಳಗಡೆ ಬೀಳೋದೇ ಇಲ್ಲ, ಮಧ್ಯೆ ಮಧ್ಯೆ ಕೈ ಹಾಕಿ ಈ ತರ ಆಡಿಸ್ತಾ ಇರ್ಬೇಕು. ಆ ರಿಸ್ಕ್ ಬೇಡ ನೋಡಿ. ಈ ರೀತಿ ಕೀನ ಹಾಕ್ಬಿಟ್ಟು ನಂತರ ಜರಡಿ ಹಿಡಿದು ನೋಡಿ, ಈಸಿಯಾಗಿ ಹಸಿಟೆಲ್ಲ ಕೆಳಗಡೆ ಬೀಳುತ್ತೆ. ಒಂದು ಚೂರು ಕೂಡ ನಿಮ್ಗೆ ರಿಸ್ಕ್ ಆಗೋದಿಲ್ಲ. ಬೇಗ ಕೂಡ ಜರಡಿ ಹಿಡಿಯುವಂತಹ ಕೆಲಸ ಕೂಡ ಮುಗಿಯುತ್ತೆ, ಕೈ ನೋವು ಕೂಡ ಬರೋದಿಲ್ಲ. ಮುಂದಿನ ಟಿಪ್ ನೋಡೋಣ ಬನ್ನಿ. ಗ್ಯಾಸ್ ಸ್ಟವ್ ಅನ್ನ ಹಚ್ಬೇಕಾದ್ರೆ ಗ್ಯಾಸ್ ಸ್ಟವ್ ಅನ್ನು ಮಾತ್ರ ನೋಡ್ತೀವಿ, ಈ ರೀತಿ ಲೈಟರ್ ಕಡೆ ಗಮನನೇ ಕೊಡಲ್ಲ ಎಷ್ಟೋ ಬಾರಿ. ಲೈಟರ್ ಏನಾದ್ರೂ ಕೊಳಕಾಗಿದ್ರೆ ನೋಡಿ ವೀಕ್ಷಕರೇ, ಏನಿಲ್ಲ, ಸಿಂಪಲ್ ಟಿಪ್ಪನ್ನು ಬಳಸಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಸ್ಟವನ್ನು ಹಚ್ಚಿ ಸಣ್ಣದಾದ ಉರಿಯಲ್ಲಿ ಇಟ್ಕೊಂಡು ಲೈಟಾಗಿ ಬಿಸಿ ಮಾಡ್ಕೊಳ್ಳಿ, ಜಾಸ್ತಿ ಬಿಸಿ ಮಾಡಬಾರ್ದು. ಲೈಟಾಗಿ ಬಿಸಿ ಮಾಡಿಬಿಟ್ಟು ಈ ಥರ ಸ್ಟೀಲ್ ಸ್ಕ್ರಬ್ಬರ್ನ ತಗೊಂಡು ಜಸ್ಟ್ ಹೀಗೆ ಉಜ್ಜಿ ಸಾಕು. ನೀರನ್ನೆಲ್ಲ ಹಾಕಿ ತೊಳೆದು ಬಿಟ್ರೆ ಲೈಟರ್ ಹಾಳಾಗುತ್ತೆ. ಅದ್ರ ಬದಲಿಗೆ ಈ ರೀತಿ ಸ್ಟೀಲ್ ಸ್ಕ್ರಬ್ಬರ್ನ ತಗೊಂಡು ನೋಡಿ ಎಷ್ಟು ಸುಲಭವಾಗಿ ಉಜ್ಜಿ ಎಷ್ಟೇ ಕೊಳಕಾಗಿದ್ರು ಲೈಟರ್ನ ಕ್ಲೀನ್ ಮಾಡ್ಕೊಬಿಡ್ಬೋದು ಅಂತೇಳಿ. ತುಂಬ ಬಿಸಿ ಮಾಡೋಕ್ಕೆ ಹೋಗ್ಬೇಡಿ ಲೈಟರ್ನ, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸುಮ್ಮನೆ ಬೆಚ್ಚಗಾದರೆ ಸಾಕು. ಮೇಲಿರುವಂಥ ಎಣ್ಣೆ ಎಣ್ಣೆ ಜಿಡ್ಡಿನ ಕರೆ ಎಲ್ಲ ಕೂಡ ಹೋಗ್ಬಿಟ್ಟಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಗ್ಯಾಸ್ ಲೈಟರ್ ಅನ್ನೋದು ಕ್ಲೀನ್ ಆಗಿದೆ ಅಂತೇಳಿ. ಇದು ಎರಡನೇ ಟಿಪ್. ಮೂರನೇ ಟಿಪ್ ನೋಡೋಣ ಬನ್ನಿ. ಗ್ಯಾಸ್ ಸ್ಟವನ್ನು ಹಚ್ಚಬೇಕಾದ್ರೆ ಈ ರೀತಿ ಲೈಟರನ್ನು ನಾವು ಎಲ್ಲಂದ್ರಲ್ಲಿ ಇಟ್ಬಿಟ್ಟಿರ್ತೀವಿ, ಕೆಲವೊಮ್ಮೆ ಕೈಗೆ ಸಿಗೋದೇ ಇಲ್ಲ. ಈ ರೀತಿಯ ಸಮಸ್ಯೆ ಏನಾದರೂ ಇತ್ತು ಅಂತಂದರೆ ನೋಡಿ, ಲೈಟರ್ನ ಇನ್ಮೇಲೆ ಎಲ್ಲಂದ್ರಲ್ಲಿ ಇಡಕ್ಕೆ ಹೋಗ್ಬೇಡಿ. ಈ ರೀತಿ ಸ್ಟವನ್ನು ಆಫ್ ಮಾಡಿದ ನಂತರ ಲೈಟರನ್ನು ಸ್ಟವ್ನ ಒಳಗಡೆನೆ ಈ ರೀತಿ ಇಟ್ಬಿಡಿ. ನಾವು ಸ್ಟವನ್ನು ಹಚ್ಚಬೇಕಾದ್ರೆ ಪಟ್ ಅಂತೇಳಿ ಕೈಗೆ ಸಿಗುತ್ತೆ. ಆದರೆ ಇದು ಬಿಸಿ ಇರಬಾರ್ದು, ಯಾಕಂದರೆ ಇಲ್ಲಿ ಮೇಲೆಲ್ಲ ಸ್ವಲ್ಪ ಪ್ಲಾಸ್ಟಿಕ್ ಇರೋದ್ರಿಂದ ಸ್ಟವ್ ಏನಾದರೂ ಬಿಸಿ ಇತ್ತು ಅಂದರೆ ಇದೆಲ್ಲ ಸುಟ್ಟು ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆದುದರಿಂದ ಆದಷ್ಟು ಸ್ಟವ್ ಆಫ್ ಇದ್ದಾಗಲೇ ನೀವು ಲೈಟರ್ನ ಇಟ್ಕೊಳ್ಬಹುದು. ನೆಕ್ಸ್ಟ್ ಟಿಪ್ ನೋಡಿ, ಹ್ಯಾಂಗರ್ ಏನಾದ್ರು ಹಳೇದಾಗಿದೆ ಅಂತಂದರೆ ಅದನ್ನು ಬಿಸಾಡಕ್ಕೆ ಹೋಗ್ಬೇಡಿ. ಈ ರೀತಿ ಕಿಚನಲ್ಲಿ ಅಥವಾ ವಾಶ್ರೂಮಿಂದ ಹೊರಗಡೆ ಬಂದ ನಂತರ ಹ್ಯಾಂಡ್ ವಾಶ್ ಮಾಡ್ಕೊಂಡ ನಂತರ ಕೈಯನ್ನು ಒರೆಸ್ಕೊಳ್ಳೋದಿಕ್ಕೆ ಈ ತರ ಮೇಲೆ ಒಂದು ಹುಕ್ಕನ್ನು ಹಾಕಿ ಹ್ಯಾಂಗರ್ನ ಹಾಕಿ ಟವಲ್ ಅನ್ನ ಹಾಕ್ಬೋದು. ತಕ್ಷಣಕ್ಕೆ ಪಟ್ ಅಂತ ಹೇಳಿ ಕೈಗೆ ಸಿಗುತ್ತೆ, ಕೈ ಒರೆಸ್ಕೊಳ್ಳೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಈ ಒಂದು ಟಿಪ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಈ ರೀತಿಯ ಹೆಚ್ಚಿನ ಟಿಪ್ಸ್ಗಳ ವಿಡಿಯೋ ನೋಡಬೇಕು ಅಂದ್ರೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಡಿ, ಇನ್ ಮುಂದೆ ಫ್ಯಾನನ್ನು ಕ್ಲೀನ್ ಮಾಡೋದಕ್ಕೆ ಕಷ್ಟ ಪಡೋದೇ ಬೇಡ, ಅತ್ಯಂತ ಸುಲಭವಾಗಿ ಫ್ಯಾನನ್ನು ಕ್ಲೀನ್ ಮಾಡ್ಕೊಳ್ಬಹುದು. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಫ್ಯಾನಲ್ಲಿ ಎಷ್ಟೊಂದು ಧೂಳಿದೆ ನೋಡಿ, ನಿಮಗೆ ಇಲ್ಲಿ ಗೊತ್ತಾಗ್ತಿದೆ ಅಲ್ವಾ, ತುಂಬಾನೇ ಧೂಳಿದೆ. ನಾವ್ ಎಷ್ಟೇ ಕ್ಲೀನ್ ಮಾಡಿದ್ರು ಫ್ಯಾನ್ ಅಂತೂ ಹೆಚ್ಚು ಧೂಳಿನಿಂದ ತುಂಬ್ಕೊಂಬಿಡತ್ತೆ ಕೆಲವೊಮ್ಮೆ. ಆಗ ಕ್ಲೀನ್ ಮಾಡೋದು ಬಹಳನೇ ಕಷ್ಟ ಅಂತ ಅನ್ಸುತ್ತೆ, ಯಾಕಂದ್ರೆ ಮೇಲಿರುತ್ತೆ, ಎಟುಕ್ಸೋದು ಇಲ್ಲ. ಆ ರೀತಿ ಇದ್ದಾಗ ನೋಡಿ, ಸಿಂಪಲ್ ಆಗಿ ಒಂದು ಟ್ರಿಕ್ ಅನ್ನ ಟ್ರೈ ಮಾಡಿ ಸುಲಭವಾಗಿ ಎಷ್ಟೇ ಎತ್ತರದಲ್ಲಿ ಫ್ಯಾನ್ ಇದ್ರೂ ಕೂಡ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಎಷ್ಟೊಂದು ಧೂಳಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಫ್ಯಾನ್ ಅನ್ನ ಕ್ಲೀನ್ ಮಾಡೋದಕ್ಕೆ ನೋಡಿ, ಇಲ್ಲಿ ಮನೆಯಲ್ಲಿ ಈ ತರ ಹ್ಯಾಂಗರ್ ಇದ್ರೆ ಆಯ್ತು. ಅದು ಆ ಹಳೇದಾದ್ರೂ ನಡೆಯುತ್ತೆ, ಅಥವಾ ನೀವು ಬಳಸುವಂತ ಹ್ಯಾಂಗರ್ ಆದ್ರೂ ಕೂಡ ನಡೆಯುತ್ತೆ. ನಾನಿವಾಗ ಒಂದು ಹ್ಯಾಂಗರ್ ಅನ್ನ ತಗೊಂಡಿದ್ದೀನಿ. ಈ ಹ್ಯಾಂಗರ್ನ ತಗೊಂಡು ಇವಾಗ ಇದಕ್ಕೆ ಸುತ್ತಲೂ ಕೂಡ ನೋಡಿ ಈ ತರ, ನಾನು ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ, ಎಷ್ಟು ಕ್ಲೀನ್ ಆಗುತ್ತೆ ಗೊತ್ತಾಗ್ಲಿ ಅಂತ ಹೇಳಿ ಈ ತರ ವೈಟ್ ಬಟ್ಟೆನ ತಗೊಂಡು ನೋಡಿ ಒಂದು ಕಡೆ ಗಂಟು ಹಾಕಿದ್ದೀನಿ. ಸೊ ಇನ್ನ ಟೈಟ್ ಆಗಿ ಬೇಕಿದ್ರು ಸುತ್ಕೋಬಹುದು. ನಾನು ಮೀಡಿಯಂ ಒಂದು ಸ್ವಲ್ಪ ಲೂಸ್ ಆಗಿ ಸುತ್ತಿದ್ದೀನಿ. ಎಡ್ಜಸ್ ಅಲ್ಲಿ ಸ್ವಲ್ಪ ಬಟ್ಟೆ ಮಂದವಾಗಿದ್ರೆ ಒಳ್ಳೇದು. ಈ ತರ ಕೊನೆಯಲ್ಲಿ ನೋಡಿ ಈ ತರ ಮಂದವಾಗಿ ಸುತ್ತ ಹ್ಯಾಂಗರ್ ಸುತ್ತ ಕವರ್ ಆಗೋ ರೀತಿನಲ್ಲಿ ಈ ತರ ಸುತ್ಕೋಬೇಕಾಗತ್ತೆ. ನೋಡಿ ವೀಕ್ಷಕರೇ, ಸುತ್ತ ಕೂಡ ಸುತ್ಕೊಂಡಿದ್ದಾಯ್ತು. ಈ ರೀತಿ ಸುತ್ಕೊಂಡ ನಂತರ ಇವಾಗ ಒಂದು ದಾರನ ತಗೊಂಡು ಈ ತರ ಕೊನೆಯಲ್ಲಿ ಕಟ್ಕೊಂಡು ಈ ಹ್ಯಾಂಗರ್ ಸುತ್ತ ಏನು ಬಟ್ಟೆನ ಸುತ್ತಿದೀವಿ ಅದನ್ನ ಟೈಟ್ ಆಗಿ ಇರೋ ತರ, ಬಿಚ್ಕೊಳ್ದೆ ಇರೋ ತರ ದಾರದಲ್ಲಿ ಸುತ್ತ ಕೂಡ ಈ ರೀತಿ ಸುತ್ಕೊಂಡು ಕಟ್ಕೋಬೇಕಾಗತ್ತೆ. ನೋಡಿ, ಹ್ಯಾಂಗರ್ ಸುತ್ತ ಕೂಡ ಸುತ್ತಿದ್ದೀನಿ. ಇವಾಗ ಇದನ್ನ ನಾನು ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕಟ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಇವಾಗ ಇದನ್ನ ಸ್ವಲ್ಪ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೆಲ ಒರೆಸೋ ಮಾಪಿರುತ್ತಲ್ಲ, ಅದರ ಒಂದು ಕೋಲನ್ನ ತಗೊಂಡು ನೋಡಿ ಈ ರೀತಿ ಒಳಗಡೆ ಹ್ಯಾಂಗರ್ನ ಹಾಕೊಂಡು ನಂತರ ಈ ತರ ಒಂದು ದಾರ ತಗೊಂಡು ಗಟ್ಟಿಯಾಗಿ ಬಿಚ್ಕೊಳ್ದೆ ಇರೋ ರೀತಿನಲ್ಲಿ ಕಟ್ಕೋಬೇಕಾಗತ್ತೆ. ನೋಡಿ, ಈ ತರ ಕಟ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಇದು ಗಟ್ಟಿಯಾಗಿ ಕೂತಿದೆ. ಇವಾಗ ಇದು ರೆಡಿ ಆಗಿದೆ. ಇವಾಗ ಯಾವ ತರ ಫ್ಯಾನ್ ಕ್ಲೀನ್ ಮಾಡೋದು ಅಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ಈ ತರ ಫ್ಯಾನ್ದು ರೆಕ್ಕೆಗಳಿರುತ್ತಲ್ವಾ, ಮೇಲ್ಬದಿಯಲ್ಲಿ ಜಾಸ್ತಿ ಧೂಳಿರುತ್ತೆ. ಅದನ್ನ ಒರೆಸ್ಬೇಕು ಅಂತಂದ್ರೆ ಬಹಳನೇ ಕಷ್ಟ. ಈ ಒಂದು ಮೆಥಡನ್ನ, ಈ ಒಂದು ಟಿಪ್ಪನ್ನ ಫಾಲೋ ಮಾಡಿದ್ರೆ ಈಸಿಯಾಗಿ ಫ್ಯಾನ್ ರೆಕ್ಕೆ ಮೇಲಿರುತ್ತಲ್ಲ ಧೂಳು, ಅದೆಲ್ಲ ಕೂಡ ಎಷ್ಟು ಕ್ಲೀನಾಗಿ ಬರುತ್ತೆ ಅಂತೇಳಿ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಧೂಳೆಲ್ಲ ಕೆಳಗಡೆ ಬೀಳ್ತಾ ಇರುತ್ತೆ. ಅಷ್ಟು ನೀಟಾಗಿ ಕ್ಲೀನಾಗಿ ಫ್ಯಾನಿನ ಧೂಳೆಲ್ಲ ಕ್ಲಿಯರ್ ಆಗಿ ಬಂದ್ಬಿಡುತ್ತೆ. ತುಂಬಾನೇ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನೋಡಿ, ಇವಾಗ ಎಷ್ಟು ಡಸ್ಟ್ ಹೊರಗಡೆ ಬರ್ತಿದೆ ಅಂತೇಳಿ. ಈ ಒಂದು ಟ್ರಿಕ್ಕನ್ನು ಟ್ರೈ ಮಾಡಿ ಫ್ಯಾನನ್ನು ಒರೆಸಿ ನೋಡಿ, ತುಂಬಾನೇ ಸುಲಭ ಆಗುತ್ತೆ ಮತ್ತೆ ಕ್ಲೀನಾಗಿ ಕೂಡ ಕ್ಲೀನ್ ಆಗುತ್ತೆ. ನೋಡಿ ವೀಕ್ಷಕರೇ, ಒರೆಸಿದಾಗಿದೆ. ಆಗ್ಲೇ ಝೂಮ್ ಹಾಕಿ ತೋರಿಸಿದ್ದೆ ನಿಮಗೆ ಎಷ್ಟು ಡಸ್ಟ್ ಇತ್ತು ಅಂತೇಳಿ. ನೋಡಿ, ಇಲ್ಲಿ ಆ ಧೂಳೆಲ್ಲ ಒಳ್ಳೆ ದಾರದ ರೀತಿ ಉದ್ರಿದೆ. ಅಷ್ಟು ಚೆನ್ನಾಗಿ ಫ್ಯಾನ್ ಅನ್ನೋದು ಕ್ಲೀನ್ ಆಗಿದೆ. ಇಲ್ಲಿ ನೋಡ್ತಿರ್ಬಹುದು ನೀವು ಎಷ್ಟು ಡಸ್ಟ್ ಬಂದಿದೆ ಅಂತ ಹೇಳಿ. ತುಂಬಾನೇ ಚೆನ್ನಾಗಿ ಕ್ಲೀನ್ ಆಗಿದೆ. ಮತ್ತೆ ಹ್ಯಾಂಗರ್ ಅಲ್ಲಿ ನೋಡಿ, ಇಲ್ಲಿ ಇದನ್ನ ಇವಾಗ ನಾವು ಕ್ಲೀನ್ ಮಾಡಿದಾದ್ಮೇಲೆ ಈ ರೀತಿ ನಾವೇನು ದಾರ ಕಟ್ಟಿರ್ತೀವಿ ಇರ್ತೀವಲ್ಲ, ಅದನ್ನ ತೆಗ್ದ್ಬಿಟ್ಟು ಮತ್ತೆ ಹ್ಯಾಂಗರ್ನ ಬಳಸಬಹುದು. ನೋಡಿ, ಇವಾಗ ಇನ್ನೊಂದು ಹ್ಯಾಂಗರ್ನ ತಗೊಂಡಿದ್ದೀನಿ ನಾನು. ಈ ರೀತಿ ಹ್ಯಾಂಗರ್ನ ತಗೊಂಡು ನೀವು ಬಳಸದೇ ಇರುವಂತ ಮೆಟಲ್ ಬಳೆ ಇದ್ರೆ ನೋಡಿ, ನಾನು ಈ ತರ ಮೆಟಲ್ ಬಳೆಗಳನ್ನ ಇಟ್ಟಿದ್ದೀನಿ. ಒಂದು ಐದು ಮೆಟಲ್ ಬಳೆಗಳನ್ನ ಈ ರೀತಿ ಇಟ್ಕೊಂಡಿದ್ದೀನಿ ಹ್ಯಾಂಗರ್ ಕೆಳಗಡೆ. ಇಟ್ಬಿಟ್ಟು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ದಾರ ತಗೊಂಡು ಒಂದೊಂದೇ ಮೆಟಲ್ ಬಳೆನ ಈ ರೀತಿ ಕಟ್ತಾ ಇದ್ದೀನಿ. ಗಟ್ಟಿ ಇರುವಂತ ದಾರ, ಸಣ್ಣಕ್ಕಿರ್ಲಿ ಆದಷ್ಟು, ಆ ಸಣ್ಣ ಇರ್ಲಿ ಮತ್ತೆ ಗಟ್ಟಿ ಇರ್ಲಿ. ನೋಡಿ, ಈ ತರ ಒಂದೊಂದೇ ಬಳೆನ ಇಟ್ಟು ಕಟ್ಕೊಳ್ತಾ ಇದ್ದೀನಿ ನಾನು. ಇವಾಗ ಐದನೇ ಬಳೆನೂ ಕೂಡ ಇಟ್ಟು ಕಟ್ತಾ ಇದ್ದೀನಿ. ಈ ರೀತಿ ಮೇಲ್ಭಾಗದಲ್ಲೆಲ್ಲ ಬಳೆನ ಕಟ್ಕೊಂಡಿದ್ದಾಯ್ತು ಹ್ಯಾಂಗರ್ಗೆ. ಇವಾಗ ಮಧ್ಯಮದಲ್ಲಿ ಈ ರೀತಿ ಬಳೆಯಿಂದ ಬಳೆಗೆ ಇವಾಗ ಅದೇ ಒಂದು ಮೆಥಡಲ್ಲೇ ಕಟ್ಕೊಳ್ತಾ ಇದ್ದೀನಿ. ಗಟ್ಟಿಯಾಗಿ ಕಟ್ಕೋಬೇಕಾಗತ್ತೆ. ನಾವೆಷ್ಟು ಚೆನ್ನಾಗಿ ಗಂಟುಗಳನ್ನ ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ನೋಡಿ, ಇವಾಗ ಈ ಕಡೆನೂ ಕೂಡ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಬಳೆಗಳನ್ನೆಲ್ಲ ಸೇರಿಸಿ ಕಟ್ಕೊಂಡಿದ್ದಾಯ್ತು. ಈ ರೀತಿ ಬಳೆನೆಲ್ಲ ಕಟ್ಕೊಂಡಿದ್ದಾದ ನಂತರ ನೋಡಿ, ಈ ತರ ಬಳೆ ಮಿಕ್ಕಿರುವಂತ ಬಳೆ ಮೆಟಲ್ ಬಳೆನೆ ತಗೊಳ್ಳಿ. ತಗೊಂಡು ಈ ರೀತಿ ಎಸ್ ಟೈಪ್ ನ ಮಾಡ್ಕೊಂಡಿದೀನಿ ನಾನು. ಈ ರೀತಿ ಮಾಡಿ ಬೆಂಡ್ ಮಾಡ್ತಾ ಇದ್ದೀನಿ. ಬೆಂಡ್ ಮಾಡಿ ಒಂದೊಂದೇ ಕೆಳಗಡೆ ಬಳೆ ಕೆಳಗಡೆ ಈ ರೀತಿ ಹುಕ್ಕನ್ನ ಹಾಕಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ ಒಳಗಡೆ ಹಾಕಿ ಈ ತರ ಪ್ರೆಸ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ಹುಕ್ ತರ ಕುತ್ಕೊಳ್ಳುತ್ತೆ ಇದು. ನೋಡಿ, ಬಳೆನ ಈ ರೀತಿ ಹಾಕೊಂಡ್ಬಿಟ್ಟು ಒಂದು ಸೈಡ್ ಜೋರಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಪ್ರೆಸ್ ಮಾಡ್ತೀವಿ ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತಿದ್ದು. ಎಸ್ ಟೈಪ್ ಮಾಡ್ಕೋಬೇಕು ನೋಡಿ. ಇವಾಗ ಒಂದು ಮೂರ್ ಬಳೆಗೆ ಗೋಲ್ಡ್ ಕಲರ್ ಬಳೆ ಇತ್ತು, ಅದನ್ನ ಹಾಕಿದ್ದೀನಿ. ಇವಾಗ ಮತ್ತೆ ಗ್ರೀನ್ ಕಲರ್ ಬಳೆ ಇತ್ತು, ಮೆಟಲ್ ಬಳೆ, ಅದೇ ಗ್ರೀನ್ ಕಲರ್ ಬಳೆನ ತಗೊಂಡು ಈ ತರ ಹಾಕೊಳ್ತಾ ಇದ್ದೀನಿ. ಕಲರ್ ಎಲ್ಲ ಶೇಡ್ ಆಗ್ಬಿಟ್ಟಿದೆ ಮೆಟಲ್ ಬಳೆದು ಅಂತಂದ್ರೆ ಆ ತರ ಬಳೆಗಳನ್ನ ಈ ರೀತಿ ಬಳಸ್ಕೋಬಹುದು ನೋಡಿ. ಈ ತರ ಎಸ್ ಟೈಪ್ ಮಾಡಿ ಕಟ್ ಮಾಡ್ಕೊಂಡು ಒಂದ್ ಸೈಡ್ ಹಾಕಿ ಈ ತರ ಪ್ರೆಸ್ ಮಾಡ್ಕೊಳ್ಳೋದು ನೋಡಿ. ಎಲ್ಲಾ ಕಡೆ ಹಾಕೊಂಡಿದ್ದೀನಿ. ಇವಾಗ ಇಲ್ಲಿ ಈ ಕಡೆ ಒಂದು ಬಳೆಗೆ ಮಾತ್ರ ಹಾಕ್ಬೇಕು. ಯಾವ ತರ ಮಾಡ್ತೀನಿ ಅಂತೇಳಿ ತೋರಿಸ್ತಾ ಇದೀನಿ ನೋಡಿ. ಈ ರೀತಿ ಮೆಟಲ್ ಬಳೆನ ತಗೊಂಡು ನೋಡಿ ಈ ತರ ಒಂದು ಸೈಡ್ ಈ ತರ ಪ್ರೆಸ್ ಮಾಡ್ಕೋಬೇಕು. ಇವಾಗ ಇನ್ನೊಂದ್ ಸೈಡ್ ಆಪೋಸಿಟ್, ಸೊ ಎಸ್ ಟೈಪಲ್ಲಿ ಮಾಡಿಕೊಂಡು ನೆಕ್ಸ್ಟ್ ಒಂದ್ ಸೈಡ್ ಈ ರೀತಿ ಒಳಗಡೆ ಹಾಕಿ ಈ ತರ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ನೋಡಿ ವೀಕ್ಷಕರೇ, ಎಲ್ಲ ಬಳೆಗಳಿಗೂ ಹುಕ್ಕನ್ನ ಹಾಕೊಂಡಿದ್ದಾಯ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇದು ಏನಕ್ಕೆ ನಾನು ಬಳಸ್ಕೊಳ್ತೀನಿ ಅಂತ ಹೇಳಿ ನಿಮ್ಗೆ ಶೇರ್ ಮಾಡ್ತೀನಿ ಬನ್ನಿ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ನಾವ್ ಎಷ್ಟೋ ಬಾರಿ ಉಪಯೋಗಕ್ಕೆ ಬರಲ್ಲ ಅಂತ ಹೇಳಿ ಬಳೆಗಳು ಶೇಡ್ ಆಗಿದ್ರೆ ಬಿಸಾಕ್ಬಿಡ್ತೀವಿ. ಖಂಡಿತ ಬಿಸಾಕಕ್ ಹೋಗ್ಬಿಡಿ, ಈ ತರ ಎಲ್ಲ ಬಳಸ್ಕೊಳ್ಬಹುದು ನಾವು. ನೋಡಿ, ಅಡಿಗೆ ಮನೆಯಲ್ಲಿ ಸೌಟ್ಗಳನ್ನ ಇಡೋದಕ್ಕೆ ಜಾಗ ಇಲ್ಲ ಅಂತ ಅನ್ನೋರು ತಟ್ಟೆ ಸ್ಟ್ಯಾಂಡೇ ಬೇಕು ಅಥವಾ ಕಬೋರ್ಡೇ ಇರ್ಬೇಕು ಅಂತೇನಿಲ್ಲ. ಈ ತರ ನೋಡಿ ಸಿಂಪಲ್ ಆಗಿ ನೀವೇ ಒಂದು ಹ್ಯಾಂಗರ್ ಇಂದ ಬಳೆಗಳನ್ನ ಬಳಸಿ, ಅದು ಬೇಡವಾಗಿರುವಂತ ಬಳೆಗಳನ್ನ ಬಳಸಿ ಈ ತರ ಸೌಟು, ಅನ್ನದ ಕೈ ಶೋಧ್ಸೋದು, ಸೊ ಎಲ್ಲದನ್ನು ಹಾಕೋದಿಕ್ಕೆ ಖಂಡಿತ ಬಳಸಬಹುದು. ನೋಡೋದಕ್ಕೂ ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸೊ ಖಂಡಿತ ಲೈಕ್ ಕೊಟ್ಟು ಶೇರ್ ಮಾಡಿ. ಈ ತರ ಇನ್ನೂ ಇನ್ಫಾರ್ಮೇಟಿವ್ ಆಗಿರೋ ವಿಡಿಯೋಗಳನ್ನ ನೋಡ್ಬೇಕು ಅಂತಂದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ಯಾವ್ದಾದ್ರು ಒಳ್ಳೆಯ ಟಿಪ್ಸ್ಗಳನ್ನ, ಅದು ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಆ, ತಮ್ಮೆಲ್ಲರ ಅಮೂಲ್ಯವಾದ ಒಂದು ಸಮಯವನ್ನ ಇಲ್ಲಿ ನೀಡಿ ವಿಡಿಯೋ ನೋಡಿದ್ದೀರಿ, ಯಾರೆಲ್ಲ ವಿಡಿಯೋ ನೋಡಿದ್ರಿ ತಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you all, thank you so much.